ಸ್ಟೇಜ್ ಮೇಲೆ ನಾವು ಹೋಗಿ ನಿಂತ್ಕೊಂಡು ಮಾತಾಡೋಕ್ಕೆ ಮುಂಚೆನೆ, ಸ್ಟೇಜ್ ಹತ್ತಕ್ಕೆ ಮುಂಚೆನೆ ನೀವು ಮನಸ್ಸಿನಲ್ಲಿ ವಿಜುವಲೈಸ್ ಮಾಡ್ಕೊಳ್ಬೇಕು, ಆಲೋಚನೆ ಮಾಡಬೇಕು. ಎಲ್ಲರೂ ನನ್ನ ಭಾಷಣವನ್ನು ಮೆಚ್ಕೊಳ್ತಾರೆ, ಚಪ್ಪಾಳೆ ತಟ್ತಾರೆ, ಎಲ್ಲರಿಗೂ ನಾನು ಇಷ್ಟ ಆಗ್ತೇನೆ, ಒಂದು ಪಾಸಿಟಿವ್ ಫೀಲಿಂಗ್ ಇಟ್ಕೊಂಡು ಸ್ಟೇಜ್ ಹತ್ತಬೇಕು. ಇದನ್ನೇ ನಾನು ಹೇಳಿದ್ದು, act as though it were impossible to fail. ನೀವು ಫೇಲ್ ಆಗಕ್ಕೆ ಸಾಧ್ಯವೇ ಇಲ್ಲ ಅನ್ನತಕ್ಕಂಥ ಒಂದು ಚಿತ್ರಣವನ್ನು ಮನಸ್ಸಿಗೆ ಇಟ್ಕೊಳ್ಬೇಕು. ನಾನು ಇದನ್ನು ತುಂಬ ಸಲ ಹೇಳಿದ್ದೀನಿ. ನನ್ನ ವಿದ್ಯಾರ್ಥಿ ಒಬ್ಬ ಬಂದಿದ್ದ ನನ್ನ ಹತ್ರ, ಸರ್ ನಾನು ಪೊಲೀಸ್ ಆಗಬೇಕು ಅಂದ. ನಾನು ಹೇಳಿದೆ, ಸರಿಯಪ್ಪ ನೀನು ಪೊಲೀಸ್ ಆಗಬೇಕು, ಒಂದು ಕೆಲಸ ಮಾಡು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬಾ ನಾಳೆ, ಸುಮ್ಮನೆ ನೋಡ್ಕೊಂಬ ಸ್ಟೇಷನ್ ಹೇಗಿರುತ್ತೆ ಏನು ಹೇಳು, ಈ ಥರ ನಮ್ಮ ಪ್ರಿನ್ಸಿಪಾಲ್ ಕಳಿಸಿದ್ದಾರೆ, ನಾನು ನೋಡ್ಕೊಂಡು ಬರ್ಬೇಕು ಸ್ಟೇಷನ್ ಅಂತ ಕಳಿಸಿದ್ದಾರೆ ಅಂತ ಹೋಗು ಅಂದೆ. ಹೋದ ಅವನು. ಬಂದ ಬಂದ ಮೇಲೆ ಕೇಳಿದೆ ಹೇಗಿತ್ತು ಅನುಭವ ಅಂತ. ಸಾರ್ ಅಲ್ಲಿ ಹೋದೆ ಸಾರ್, ಬಾಗ್ಲಲ್ಲೇ ಒಬ್ಬ ಸೆಂಟ್ರಿ ಇದ್ದ ಸಾರ್, ಆಮೇಲೆ ಒಳಗಡೆ ಹೋದೆ, ಅವನು ಯಾರೋ ಟೇಬಲಲ್ಲಿ ಕೂತ್ಕೊಂಡಿದ್ದ ಸಾರ್, ಅವನ ಮೇಲೆ ಒಂದು ವಿ ಶೇಪಲ್ಲಿ ರೆಡ್ ಕಲರ್ ಒಂದು ಇದಿತ್ತು ಸರ್ ಬ್ಯಾಡ್ಜು ಭುಜದ ಮೇಲೆ. ಆಮೇಲೆ ಒಬ್ರು ಯಾರೋ ಒಂದು ಸಿಂಗಲ್ ಸ್ಟಾರ್ ಹಾಕೊಂಬಂದ್ರು, ಆಮೇಲೆ ಒಬ್ರು ಡಬಲ್ ಸ್ಟಾರ್ ಹಾಕೊಂಬಂದ್ರು, ಎಲ್ಲ ಅವ್ರವ್ರು. ಏನು ಗಮನಿಸ್ದೆ ನೀನು? ಸಾರ್ ಅವನು ಆಚೆ ನಿಂತಿದ್ದವನು ಎಲ್ರಿಗೂ ಸಲ್ಯೂಟ್ ಹೊಡೆದ, ಒಳಗಡೆ ಈ ವಿ ಶೇಪ್ ಬ್ಯಾಡ್ಜ್ ಇದ್ದವನು ಈ ಸಿಂಗಲ್ ಸ್ಟಾರ್ ಡಬಲ್ ಸ್ಟಾರ್ಗೆ ಸಲ್ಯೂಟ್ ಹೊಡೆದ, ಡಬಲ್ ಸ್ಟಾರ್ಗೆ ಸಿಂಗಲ್ ಸ್ಟಾರ್ ಸಲ್ಯೂಟ್ ಹೊಡೆದ. ಅವಾಗ ನಾನು ಹೇಳ್ದೆ, ನೀನು ಪೊಲೀಸ್ ಆಗಬೇಕು ಅಂದ್ಯಲ್ಲ, ನೀನು ಇವಾಗ ಯಾವ ಸ್ಟಾರ್ ಆಗ್ತೀಯಾ ಹೇಳು ಅಂದೆ. ಏಯ್ ಎಲ್ಲರೂ ನಂಗೆ ಸಲ್ಯೂಟ್ ಹೊಡಿಬೇಕು ಸಾರ್ ಅಂದ. ಹಾಗಿದ್ರೆ ಪೊಲೀಸ್ ಇಲಾಖೆಯಲ್ಲಿ ಯಾವ ಯಾವ ಹುದ್ದೆಗಳಿವೆ, ಯಾವುದು ಅತ್ಯುನ್ನತ ಹುದ್ದೆ, ಆ ಹುದ್ದೆಗೆ ಹೋಗ್ಬೇಕಾದ್ರೆ ನೀನು ಯಾವ ಲೆವೆಲಲ್ಲಿ ಶುರು ಮಾಡಬೇಕು, ನೀನು ಕಾನ್ಸ್ಟೇಬಲ್ ಆಗಿ ಸೇರಿದ್ರೆ ಯಾವ ಮಟ್ಟದಕ್ಕೆ ನೀನು ಅರವತ್ತು ವರ್ಷಕ್ಕೆ ರಿಟೈರ್ ಆಗ್ತೀಯ, ಸೊ ಆ ವರ್ಷದೊಳಗೆ ನಿನಗೆ ಎಷ್ಟು ಪ್ರಮೋಷನ್ ಸಿಕ್ಕಿರುತ್ತೆ, ಯಾವ ಲೆವೆಲ್ಗೆ ಹೋಗ್ಬೋದು. ನೀನು K P S C exam pass ಮಾಡಿ ಕರ್ನಾಟಕ ಸ್ಟೇಟ್ ಪೊಲೀಸ್ ಆದರೆ ನೀನು ಯಾವ ಮಟ್ಟದ ವರೆಗೆ ಹೋಗಿ ರಿಟೈರ್ ಆಗ್ತೀಯಾ, ಅಥವಾ I P S ಮಾಡಿದ್ರೆ ಯಾವ ಮಟ್ಟದವರೆಗೆ ಹೋಗಿ ರಿಟೈರ್ ಆಗ್ತೀಯಾ. ಅಲ್ಲಿಂದ ವಾಪಸ್ you have to work it backwards. ನೀನು I P S ಆಗ್ಬೇಕಾದ್ರೆ I A S exam ಬರೀಬೇಕು, K S P S Karnataka police service ಸೇರ್ಬೇಕಾದ್ರೆ K P S C exam ಬರೀಬೇಕು, ಕಾನ್ಸ್ಟೇಬಲ್ ಆಗ್ಬೇಕಾದ್ರೆ ಕಾನ್ಸ್ಟೇಬಲ್ ಎಕ್ಸಾಮ್ ಬರೀಬೇಕು. ಯಾವ್ದು ಬರೀತೀಯಾ, ಏನು ಅರ್ಹತೆ? ಸಿ ಒಬ್ಬ ಆ್ಯಕ್ಟ್. ಆಮೇಲೆ ಅವ್ನಿಗೆ ಹೇಳ್ದೆ, ನೀನು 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 I P S ಮಾಡ್ತೀಯಾ, I P S ಮಾಡಿದವರು ಲಾಸ್ಟ್ ಬ್ಯಾಚ್ ಇದ್ದ ಹತ್ತು ಜನದ ಫೋಟೋ ನೀನು ಸ್ಟಡಿ ಟೇಬಲ್ ಮೇಲೆ ಹಾಕು, ಅವರು ಒಂದೆರಡು I P S dress cap ಅದೆಲ್ಲ ನಿನ್ನ ಜೋಬಲ್ಲಿ ಅದ್ರ ಚಿತ್ರಗಳಿರಬೇಕು, ಮನಸ್ಸಿಗೆ ವಿಜುವಲೈಸ್ ಆಗ್ತಾ ಇರಬೇಕು. ಸೊ ಅದು ಡಿಸ್ಟ್ರಾಕ್ಟ್ ಆಗ್ತಾ ಇರಲ್ಲ. ಸೊ ಯಶಸ್ಸು ತಲುಪಬೇಕು ಅಂದರೆ ಗುರಿ ಇರಬೇಕು, ಅದು ವಿಜುವಲೈಸ್ ಆಗಬೇಕು, ಅದಕ್ಕೆ ದಾರಿಯನ್ನು ನಿನ್ನ ಮನಸ್ಸು ಸೂಚಿಸುತ್ತೆ.
ಹತ್ತು ಗೋಲ್ಗಳನ್ನು ಒಂದು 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 ಡಾಕ್ಟ್ರು ಒಬ್ರು, ನಾನಲ್ಲ, ಒಬ್ರು ಡಾಕ್ಟ್ರು ಡಾಕ್ಟರ್ ಡೇವಿಡ್ ಹೆರಾಲ್ಡ್ ಫಿಂಕ್ ಅನ್ನೋರು, ಅವರು ಒಂದು ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ. ಯಾವ ರೀತಿ ನೋಡಿ, ಅದು ಯಾವ ರೀತಿಯಲ್ಲಿ ನಾವು ಜಗತ್ತಿನಲ್ಲಿ ಫೇಲ್ ಆಗಬಾರ್ದು, ನಮ್ಮ ಗುರಿ ತಲುಪಬೇಕು, ದಾರಿ ನಿಖರವಾಗಿರ್ಬೇಕು, ಯಶಸ್ಸು ನಮ್ಮದಾಗಬೇಕು ಅಂದ್ರೆ ಈ ಪ್ರಿಸ್ಕ್ರಿಪ್ಷನ್ ನೋಡಿ, ಆರು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ ಅವರು. ಒಂದು, ಸೆಟ್ ಎ ಡೆಫಿನೆಟ್ ಗೋಲ್, ಒಂದು ನಿಖರವಾದ ಗುರಿ ಇಟ್ಕೋ, I P S S ಅಥವಾ I A S S ಇಟ್ಕೋ. Quit running yourself down, ನಿನ್ನನ್ನು ನೀನು ಕೀಳಾಗಿ ನೋಡ್ಕೋಬೇಡ. ನೀನು ರ್ಯಾಂಕ್ ಬರಲಿಲ್ವಾ ಚಿಂತೆ ಇಲ್ಲ, ಮಾರ್ಕ್ಸ್ ಬರಲಿಲ್ವಾ ಚಿಂತೆ, ನಿನ್ನನ್ನು ನೀನು ಬಿಟ್ಕೊಡ್ಬೇಡ. ಅಂದ್ರೇನು ಅಹಂಕಾರದಿಂದ ಇರಬೇಕು ಅಂತಲ್ಲ, ಯಾಕೆ ಬರಲಿಲ್ಲ ಅಥವಾ ನನಗೆ ಯಾಕೆ ಈ ಒಂದು ಸಾಧನೆ ಮಾಡೋಕ್ಕಾಗಲಿಲ್ಲ ಅಂತ ವಿಮರ್ಶೆ ಮಾಡ್ಕೊಳ್ಬೇಕು ಹೊರತು ನಮ್ಮನ್ನು ನಾವು ಅಯ್ಯೋ ನಾನು ಸೋತೆ, ಅಯ್ಯೋ ನಾನು ಸತ್ತೆ, ಈ ಒಂದು ಭಾವನೆ ಬೇಡ. ಮೂರನೇದು, ಮೊದಲನೇದು ಗುರಿ ಇರಬೇಕು, ಎರಡನೇದು ನಮ್ಮಲ್ಲಿ ನಮಗೆ ನಂಬಿಕೆ ಇರಬೇಕು, ನಮ್ಮನ್ನು ನಾವು ಹೀಗಳಿಸ್ಕೊಳ್ಬಾರ್ದು, ಮುಖಭಂಗ ಮಾಡ್ಕೊಳ್ಬಾರ್ದು. ಮೂರನೇದು, stop thinking why you will not be successful. ನೀನು ಯಾಕೆ ಯಶಸ್ವಿ ಆಗಲಿಲ್ಲ ಅಂತ ಯೋಚನೆ ಮಾಡಬೇಡ. ಯಶಸ್ವಿ ಆಗಬೇಕಾದ್ರೆ ಏನು ಮಾಡಬೇಕು ಅದನ್ನು ಯೋಚನೆ ಮಾಡಬೇಕು. Stop thinking why you are not successful, but plan how you should be successful. ನಾಲ್ಕನೇದು, ಇದೊಂದು ತುಂಬ ಮುಖ್ಯ. ನಾನು ಮಕ್ಕಳ ಹತ್ರ ಮಾತಾಡಬೇಕಾದ್ರು ಅಬ್ಸರ್ವ್ ಮಾಡಿದ್ದೀನಿ, ಅಂದರೆ ಬೆಳೆದ ಮಕ್ಕಳು, ನಾನು ಹೈಯರ್ ಅಂದರೆ ಹೈಯರ್ ಎಜುಕೇಷನ್ ಪದವಿ ತರಗತಿ ನಂತರದ ತರಗತಿಗಳನ್ನು ಹ್ಯಾಂಡಲ್ ಮಾಡ್ತಾ ಇದ್ದಿದ್ದರಿಂದ ಕೆಲವು ಮಕ್ಕಳಲ್ಲಿ ನಾನು ಈ ಸಮಸ್ಯೆಯನ್ನು ನೋಡಿದ್ದೆ. ಅವರ ಮನಸ್ಸಿನ ಆಳಕ್ಕೆ ಇಳಿದು ನೋಡಿದಾಗ ಅವರ ಅಪ ಅಪಯಶಸ್ಸಿನ ಹಿಂದೆ ಬಾಲ್ಯದ ಯಾವುದೋ ಒಂದು ಘಟನೆ ಕಾರಣ ಆಗಿ ಆ ಮಗುವಿನ ಆತ್ಮವಿಶ್ವಾಸ ಕುಸಿದೋಗಿರುತ್ತೆ. So you have to trace your childhood. ನಿಮ್ಮ ಬಾಲ್ಯದ ದಿನಗಳಿಗೆ ಹಿಂತಿರುಗಿ ಹೋಗಿ ಅಲ್ಲಿ ನಿಮಗೊಂದು ಬ್ಲಾಕ್ ಇರುತ್ತೆ, ಅಲ್ಲೆಲ್ಲೋ ಒಂದು ಸೋಲಾಗಿರುತ್ತೆ, ಅಲ್ಲೆಲ್ಲೋ ಒಂದು ಅವಮಾನ ಆಗಿರುತ್ತೆ, ಅಲ್ಲೆಲ್ಲೋ ಒಂದು ಘಟನೆ ಆಗಿರುತ್ತೆ. ಆ ಘಟನೆ ಬೇರೆ ಯಾರಿಗೂ ಗೊತ್ತಿರಲ್ಲ, ಎಷ್ಟೋ ಸಲ ನಮಗೂ ಗೊತ್ತಿರಲ್ಲ, ನಿಮಗೂ ಗೊತ್ತಿರಲ್ಲ, ಅಂದ್ರೆ ಆ ವ್ಯಕ್ತಿಗೂ ಗೊತ್ತಿರಲ್ಲ. ಆದರೆ ಆಳವಾಗಿ ಆಲೋಚನೆ ಮಾಡಿ ಆ ಘಟನೆಯ ಮುಳ್ಳನ್ನ ಮನಸ್ಸಿನಿಂದ ಕಿತ್ತು ಹೊರಗೆ ಹಾಕಬೇಕು.
ಒಂದು ಬಡತನದ್ದಿರ್ಬೋದು, ಅಥವಾ ಒಂದು ಸೋಲಿನದಿರ್ಬೋದು, ಅಥವಾ ಒಂದು ಅವಮಾನದ್ದಿರ್ಬೋದು. ಆ ಘಟನೆ ಮನಸ್ಸನ್ನು ಎಷ್ಟು ಘಾಸಿಗೊಳಿಸುತ್ತೆ ಅಂದರೆ ಅದೊಂದು ಪಂಚರ್ ಆದಾಗೆ ವೆಹಿಕಲಲ್ಲಿ ಅದನ್ನು ಅದನ್ನು ತೆಗಿಬೇಕು, ಹಾಗೆ ಮಾಡಬೇಕು. ಟ್ರೇಸ್ your attitudes, ನಮ್ಮ ವರ್ತನೆಗಳನ್ನು ಬಾಲ್ಯಕ್ಕೆ ಹೋಗಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ ಎಲ್ಲಿ ನಮಗೆ ಅಡೆತಡೆ ಇದೆ, ಅದನ್ನು ನಿವಾರಿಸ್ಕೊಳ್ಬೇಕು. ಐದನೇದು, ಇದು ಕೂಡ ತುಂಬ ಇಂಪಾರ್ಟೆಂಟು. ಎರಡು ಕಾಲಮ್ ಮಾಡ್ಕೋಬೇಕು. ಒಂದು ಹಾಳೆಯಲ್ಲಿ ಎರಡು ಕಾಲಮ್ ಮಾಡ್ಕೊಳ್ಬೇಕು. ಈ ಎಡಗಡೆಯಲ್ಲಿ ನಾನಿವಾಗ ಏನಾಗಿದ್ದೇನೆ, ನನ್ನ ಚಿತ್ರಣ, ನನ್ನ ಮನಸ್ಸಿನ ಸಂಕಲ್ಪ ಶಕ್ತಿ ಇಷ್ಟು, ನನ್ನ ಆದಾಯ ಇಷ್ಟು, ನನ್ನ ತಿಳುವಳಿಕೆ ಇಷ್ಟು, ನನ್ನ ಜ್ಞಾನ ಇಷ್ಟು, ನನ್ನ ಭಾಷಾ ಸಂಪತ್ತು ಇಷ್ಟು. ಪಟ್ಟಿ ಮಾಡಿ, ತೊಂದರೆ ಇಲ್ಲ. ಇದು ಯಾರಿಗೂ ತೋರಿಸೋದು ಬೇಡ, ನಮಗೆ ನಾವು ಮಾಡ್ಕೊಳ್ಳೋದು ಹೋಮ್ವರ್ಕ್. ಇದು ಐದನೇ ಹೆಜ್ಜೆ ನಾನು ಹೇಳ್ತಾ ಇರೋದು. ಎಡಗಡೆಯಲ್ಲಿ ನಾನಿವಾಗ ಏನಾಗಿದ್ದೇನೋ ಆ ಪಟ್ಟಿ, ಬಲಗಡೆಯಲ್ಲಿ ನಾನು ಏನನ್ನ ಆಗಬೇಕು ಅಂತಿದ್ದೀನೋ, what I want to become, what I am, what I want to become. ಈ what I want to become ಅಲ್ಲಿ ನಾನು ಆದಾಯವನ್ನು ಇಷ್ಟು ಮಾಡ್ಕೊಳ್ತೀನಿ, ನಾನು ನನ್ನ ಆಲೋಚನೆಯನ್ನು ಇಷ್ಟು ಬಿಗಿ ಮಾಡ್ಕೊಳ್ತೇನೆ, ನನ್ನ ಸಂಪತ್ತನ್ನು ಇಷ್ಟು ಹೆಚ್ಚು ಮಾಡ್ಕೊಳ್ತೇನೆ, ನನ್ನ ಸಂಬಂಧಗಳನ್ನು ಇಷ್ಟು ಗಟ್ಟಿ ಮಾಡ್ಕೊಳ್ತೇನೆ, ನನ್ನ ಭಾಷಾ ಸಂಪತ್ತನ್ನು ಇಷ್ಟು ಹೆಚ್ಚಿಸ್ಕೊಳ್ತೇನೆ, ನಾನು ಹೀಗೆ ಯಶಸ್ವಿ ಆಗ್ತೇನೆ, ಇದು ನನ್ನ ಗುರಿ. ಇದು what I am, what I become. ಇದೆರಡು ಚಿತ್ರವನ್ನು ನೀವು ಕಣ್ಮುಂದೆ ಇಟ್ಕೊಳ್ಬೇಕು. ಆಮೇಲೆ ಆವಾಗ ನಿಮಗೆ ಗೊತ್ತಾಗುತ್ತೆ ನಾನು ಹೇಗೆ ಈ ಒಂದು ಪಟ್ಟಿಯಿಂದ ಈ ಪಟ್ಟಿಗೆ ಬರಬೇಕು, ಈ ಪಟ್ಟಿಯಿಂದ ಈ ಪಟ್ಟಿಗೆ ಬರಬೇಕು, ಈ ಪಟ್ಟಿ, that becomes natural. ಯಾಕೆಂದರೆ ನಾನು ಆಗಲೇ ಹೇಳಿದೆ, ನಿಮ್ಮ ಮನಸ್ಸಿಗೆ ಯಾವ ಬೀಜವನ್ನು ಬಿತ್ತುತ್ತೀರೋ ಆ ರೀತಿಯ ಬೆಳೆ ಬರುತ್ತೆ. ಸೊ ಈಗ ಇದಿದೆ, ಮುಂದೆ ಇದಾಗ್ತೀನಿ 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 ಅಂತ ಚಿತ್ರ ಕೊಡ್ತಾ ಇದ್ರೆ ನಾವು ಅದೇ ಆಗ್ತೇವೆ. ಉತ್ತಮ ಉದಾಹರಣೆ ಏನು, ಇದು ಹೇಳ್ತಾರಲ್ಲ, ಕಣಜ. ಕಣಜ ಏನು ಮಾಡುತ್ತೆ, ಯಾವುದೋ ಕೀಟವನ್ನು, ಇದು ಉಪಮೆಗೆ ಹೇಳೋದು, ನಿಜನೋ ಸುಳ್ಳೋ ವೈಜ್ಞಾನಿಕವಾಗಿ ಪ್ರೂವ್ ಆಗಿಲ್ಲ, ಬಟ್ ಬೇರೆ ಥರನೂ ಹೇಳ್ತಾರೆ ಅದನ್ನು. ಆ ಒಂದು ಹುಳ ಯಾವುದೋ ಒಂದು ಕೀಟವನ್ನು ಅದಕ್ಕೊಂದು ಇಂಜೆಕ್ಷನ್, ಅದು ಸ್ಟಿಂಗ್, ಅದು ತನ್ನ ಚುಚ್ಚಿ ಅದಕ್ಕೆ ತನ್ನ ಇದನ್ನ ಪಾಯ್ಸನ್ನ ಇಂಜೆಕ್ಟ್ ಮಾಡಿ ಅದನ್ನು ಸ್ಟನ್ ಮಾಡುತ್ತೆ. ಅಂದರೆ ಅದು ಮೂವ್ ಆಡಕ್ ಅಳ್ಳಾಡೋಕ್ಕಾಗ್ದಂಗೆ ಮಾಡಿ ಹುಳನ ಎತ್ಕೊಂಬಂದು ಮಣ್ಣಿಂದ ಗೂಡು ಕಟ್ಟಿ ಅದರೊಳಗಿಟ್ಟು ಅದನ್ನ ಸೀಲ್ ಮಾಡಿಬಿಡುತ್ತೆ. ಎಷ್ಟೋ ದಿನ ಆದಮೇಲೆ ಆ ಮಣ್ಣಿನ ಗೂಡೊಳಗಿಂದ ಇನ್ನೊಂದು ಕಣಜ ಈಚೆ ಬರುತ್ತೆ. ಕಣಜ ಅನ್ನೋದೊಂದು ಕೀಟ. ಇದಕ್ಕೆ ನಾವೇನು ಹೇಳ್ತೀವಿ ಅಂದರೆ, ಆ ಹುಳ ಆ ಕಣಜದ ಬಗ್ಗೆ ಯೋಚನೆ ಮಾಡಿ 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 ಚುಚ್ಚಿರುತ್ತಲ್ಲ ಅದು, ಆ ಕಣಜ ಎಷ್ಟು ಶಕ್ತಿವಂತ, ಕಣಜ ಎಷ್ಟ ಮಹಾಮಹಿಮ, ಕಣಜ ಏನು ದೇವರ ಅಂತೆಲ್ಲ ಯೋಚನೆ ಮಾಡಿರ್ಬೋದು ಆ ಹುಳ. ಮಾಡಿ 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 ಆ ಹುಳ ಕಣಜ ಆಗಿ ಈಚೆ ಬಂದ್ಬಿಡುತ್ತೆ ಗೂಡಿಂದ.
ಅಂತ ಹೇಳ್ತೀವಿ. ವಾಸ್ತವ ಬೇರೆ. ಕಣಜ ಗೂಡೊಳಗೆ ಹೋಗಿ ಅದರ ಮೈ ಮೇಲೆ ಮೊಟ್ಟೆ ಇಟ್ಟಿರುತ್ತೆ. ಆ ಮೊಟ್ಟೆ ಏನಾಗುತ್ತೆ, ಸಣ್ಣ ಲಾರ್ವಾ ಮರಿಗಳಾಗಿ ಮರಿಯಾಗಿ ಆ ಹುಳದ ದೇಹವನ್ನು ಆಹಾರವಾಗಿ ಮಾಡಿಕೊಂಡು ಅದು ವಿಕಾಸಗೊಂಡು ದೊಡ್ಡದಾಗಿ ಅದು ಕಣಜಾಗಿ ಈಚೆ ಬರುತ್ತೆ. ಬಟ್ ನಮ್ಮ ಕಲ್ಪನೆ, ಕವಿ ಕಲ್ಪನೆ ಅಥವಾ ಇದ್ರ ಕಲ್ಪನೆ ಏನು ಅಂದರೆ, it's A symbolic thinking. ಕಣಜ ತನ್ನ ಆಲೋಚ ಸಾರಿ ಹುಳ ತನ್ನ ಆಲೋಚನೆಯಿಂದ ಕಣಜವಾಗಿ ಪರಿವರ್ತಿತವಾಗುತ್ತೆ. ಅಂದರೆ ಇದು ಹುಳ, ಇದು ಕಣಜ. What I am, what I want to become. So ಈ ಒಂದು ನ್ಯಾಯವನ್ನು ನಾವು ಮನಸ್ಸಿಗೆ ತಂದುಕೊಳ್ಬೇಕು. ಈ ಒಂದು ತುಲನೆಯನ್ನು ಕೊಟ್ಟು ಏನಾಗಬೇಕೋ ಅದಾಗೋದಕ್ಕೆ ಪ್ರಯತ್ನ ಮಾಡಬೇಕು. ಕೊನೆ point, act the part of successful person. ನೀವು ಇವತ್ತು ವಿರಾಟ್ ಕೊಹ್ಲಿ ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ, ತುಂಬ ಚಂದ ಮಾಡ್ತಾನಲ್ಲ, ಆದ್ರೆ ಅವನ ಐಡಲ್ ಯಾರು? ತೆಂಡೂಲ್ಕರ್. ನನ್ನ ನಿಮ್ಮ ಐಡಲ್ ಏನು ನೀವು ಇಟ್ಕೊಳ್ಬೇಕು. ನನಗೆ ಭೈರಪ್ಪನವ್ರಂದ್ರೆ ತುಂಬ ಇಷ್ಟ, ಬರಹಗಾರ. ವಿಕ್ಟರ್ ಹ್ಯೂಗೋ ಇಷ್ಟ, ಕವಿಗಳಲ್ಲಿ ಬೇಂದ್ರೆ ಇಷ್ಟ, ಖಲೀಲ್ ಗಿಬ್ರಾನ್ ಇಷ್ಟ. ಇದು ಯಾವಾಗಿಂದ? ಬಾಲ್ಯದಿಂದ. So tomorrow if I want to become a successful writer, I want to be a novelist like Bhyrappa. I want to be a poet like Bendre. I want to be a poet like Kuvempu. I want to be a thinker like uh, Bertrand Russell. I I want to be a thinker, I want to be a poet, I want to be like. ನನಗಿದೆ ಈ ಕಡೆ ನಾನೇನಾಗಿದ್ದೀನಿ, ಈ ಕಡೆ ನಾನು ಏನಾಗಬೇಕು, ಅದಕ್ಕೇನು ಕ್ವಾಲಿಟೀಸ್ ಬೇಕು, ಮನಸ್ಸು ಅದನ್ನು ತಗೊಳುತ್ತೆ. ನಾಳೆ ತರಕಾರಿ ಏನು ಬೇಕು ಅಂದರೆ ಇವತ್ತು ನಮ್ಮ ಮಾರುಕಟ್ಟೆಗೆ ಹೋಗಿ ನಾವು ಬೇಕಾದ ತರಕಾರಿ ತರ್ತೀವಿ. ಅಂಥದ್ರಲ್ಲಿ ನಾಳೆ ನಾನು ಏನು ವ್ಯಕ್ತಿತ್ವ ಬೇಕು ಅನ್ಬೇಕಾರೆ ನನಗೆ ಏನು ಬೇಕು ವಿಷಯ ಅಥವಾ ಅದಕ್ಕೆ ಬೇಕಾದಂತಹ ಕ್ವಾಲಿಟೀಸ್ ಏನು, ಗುಣಗಳೇನು, ಅದನ್ನು ಗ್ರಹಿಸೋ ಶಕ್ತಿ ಇಲ್ವಾ? ಮನಸ್ಸಿಗಿದೆ. ಆ ಮನಸ್ಸಿನ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇಷ್ಟೆಲ್ಲ ಹೇಳಿದ್ದೀನಿ, ಇದರ ಸರಳ ಸಾರಾಂಶ ಇಷ್ಟೇ. ಜೀವನದಲ್ಲಿ ಯಶಸ್ಸು ಬೇಕು ಅಂತಂದ್ರೆ ನಿಖರವಾದ ಗುರಿ ಇರಬೇಕು. ಆ ಗುರಿಯನ್ನ ಎಲ್ಲಿ ನೆಡಬೇಕು ಅಂದ್ರೆ ಅಗಾಧವಾದಂಥ ಫಲವತ್ತತೆ ಇರ್ತಕ್ಕಂಥ ಮನಸ್ಸಿನಲ್ಲಿ. ಯೋ ಬಿಡಿ ಸಾರ್, ಎಲ್ಲ ಪುಣ್ಯವಂತರಿಗೆ, ಆಹಾ, ಆ ಥರ ನಂಬಿಕೆಗಳನ್ನು ಇಟ್ಕೊಳ್ಬೇಡಿ. ಪ್ರತಿಯೊಬ್ಬ ಮನುಷ್ಯನ ಮನಸ್ಸು ಕೂಡ it is a fertile land. Each soul is potentially divine ಅಂದರು ವಿವೇಕಾನಂದರು. ಯಾವ ಮನುಷ್ಯನೂ ಕೀಳಲ್ಲ. ಅತ್ಯಂತ ಶ್ರೇಷ್ಠ ಕಂಪ್ಯೂಟರ್ ಇವತ್ತು ಜಗತ್ತಿನಲ್ಲಿ ಏನಿದೆ ಅದಕ್ಕಿಂತ ಮಾನವನ ಮಿದುಳು ಎಷ್ಟೋ ಕೋಟಿ ಪಾಲು ಉತ್ತಮವಾದದ್ದು. ಅಷ್ಟು ಶಕ್ತಿ ಇರ್ತಕ್ಕಂಥ ಮನಸ್ಸಿಗೆ ಒಂದು ನಿಖರವಾದ ಗುರಿಯನ್ನ ಬಿತ್ತಬೇಕು. ಆ ಗುರಿಯನ್ನ ಬಿತ್ತಿದ ಮೇಲೆ ಮನಸ್ಸಿಗೆ ಅಷ್ಟೊಂದು ಶಕ್ತಿ ಇದೆಯಲ್ಲ, ಅದನ್ನು ನಿಯಂತ್ರಿಸಬೇಕು. ಹೀಗೆ ನಿಯಂತ್ರಿಸಿದ ಮೇಲೆ ಈಗ ನಾವು ಕಾರ್ ಡ್ರೈವಿಂಗು ಇದೆಲ್ಲ ಕಲಿಬೇಕಾದ್ರೆ ಫಸ್ಟ್ ಟೈಮ್ ನಾನು ಕಾರ್ ಸ್ಟೇರಿಂಗ್ ಇಟ್ಕೊಂಡಾಗ ಏನು ಅನ್ಸುತ್ತೆ, ಅಯ್ಯೋ ಇಡೀ ರೋಡ್ ತುಂಬ ನನ್ನ ಕಾರೇ ಇದೆಯಲ್ಲಪ್ಪ, ಯಾರು ಗುದ್ದು ಬಿಡ್ತೀನೋ ಅಲ್ವಾ? ಆದರೆ ಅದಕ್ಕೆ you act as though you know driving. ನಿಮ್ಮ ಪಕ್ಕದಲ್ಲಿ ಕೂತವನು ಹೇಳ್ತಾನೆ, ಡ್ರೈವಿಂಗ್ ಹೇಳ್ಕೊಡಂತ ಪಾಪ ಇನ್ಸ್ಟ್ರಕ್ಟರ್ ಮಹಾಶಯ ಹೇಳ್ತಾನೆ, ಹೆದರ್ಕೋಬೇಡಿ ಸಾರ್, ಓಡಿಸಿ ಕಾರ್ ಓಡಿಸಿ. ನಿಮ್ಗೆ ಅವಾಗ ಧೈರ್ಯ, ಓ ನನ್ನ ಕಾರು ನಾನು ಓಡಿಸ್ತೀನಿ, that's it. ಒಂದು ಮನಸ್ಸಿನ ಶಕ್ತಿಯನ್ನು ಅರ್ಥ ಮಾಡ್ಕೊಳ್ಳೋದು, ಅಗಾಧತೆಯನ್ನು ವಿಫಲತೆಯನ್ನು ಬೀಜವನ್ನು ನೀಡೋದು, ಅದನ್ನು ನಿಯಂತ್ರಿಸುವುದು, ನನಗೆ ಬರುತ್ತೆ ನಾನು ಯಶಸ್ವಿ ಆಗ್ತೇನೆ ಅಂತ ಆ ಯಶಸ್ವಿಯ ಸ್ವರೂಪವನ್ನು ಮನಸ್ಸಿನಲ್ಲಿ ಧ್ಯಾನಿಸ್ತಾ ಅದನ್ನು ಆ್ಯಕ್ಟ್ ಮಾಡೋದು. ಇಷ್ಟು ಮಾಡಿದ್ರೆ ನಿಮ್ಮ ಗುರಿ ಏನಿದೆಯೋ ಜೀವನದಲ್ಲಿ ಅದನ್ನು ಸಾಧಿಸಬಲ್ರಿ. ಇದೇ ಜೀವನದ ಯಶಸ್ಸಿಗೆ ನಮಗೆ ಸೂತ್ರ. ಯಶಸ್ಸು, ಗುರಿ ಮತ್ತು ದಾರಿ, ಇದನ್ನು ನಾವೆಲ್ಲರೂ ತಲುಪೋಣ ಅಂತ ಹೇಳಿ ಇವತ್ತಿನ ವಿಡಿಯೋ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.